ಆದಿಶೇಷನು ವಿಭವದಿಂದಲೇ, ಆದಿಶೇಷನು ವಿಭವದಿಂದಲೇ. ರೋಷದಲ್ಲಿ ಕದ್ರುಜ ಬಿಗಿದ ಕೇಳಿ ಮನದಿ, ರೋಷದಲ್ಲಿ ಕದ್ರುಜ ಬಿಗುದ ಕೇಳಿ ಮನದಿ. ರೋಷದಲ್ಲಿ ಕದ್ರುಜ ಬಿಗುದ ಕೇಳಿ ಮನದಿ.
ಶ್ರೀಹರಿ ನೀನೇ ರಕ್ಷಿಸು. ಕಶ್ಯಪ ಹಾಗೂ ಕದ್ರುವಿನ ಪುತ್ರನಾಗಿ ಈ ನಾಡಿನಲ್ಲಿ ಆಹಾ ಶೇಷ ನಾಗನಾಗಿ ಮೆರೆಯುತ್ತಿದ್ದೇನೆ. ಹಾಗೆಯೇ ಇಲ್ಲಿರುವ ನಾಗಗಳಿಗೆಲ್ಲ ನಾಯಕನಾಗಿ ನಾನು ಇದ್ದೇನೆ. ಆ ಇಂತಹ ಸಂದರ್ಭದಲ್ಲಿ ನನ್ನ ಬಗ್ಗೆ ಹೇಳಿಕೊಳ್ಳುವುದಕ್ಕೆ ಅಪ್ಪ, ಸಾವಿರ ಹೆಡೆಯನ್ನು ಹೊಂದಿದ ನಾನು ಇಡೀ ಭೂಮಂಡಲವನ್ನೇ ಎತ್ತಿ ಹಿಡಿದಿದ್ದೇನೆ. ಹಾಗೆಯೇ ಕ್ಷೀರ ನಿವಾಸಿ ಆ ಮಹಾವಿಷ್ಣು ನನ್ನ ಮೇಲೆ ಶಯನ ಮಾಡಿರುವುದರಿಂದ ಶೇಷಶಯನನಾಗಿದ್ದಾನೆ ಅಂತ ಕೀರ್ತಿಯನ್ನು ಕೂಡ ಗಳಿಸಿದ್ದೇನೆ. ಹಾಗೆಯೇ ಶೀಘ್ರವಾಗಿ ಅನುಗ್ರಹಿಸುವ ಅನುಗ್ರಹ ಬಲವನ್ನು ಕೂಡ ಪಡೆದಿದ್ದೇನೆ. ಆಹಾ, ಸರ್ವೇ ಜನ ಸುಖಿನೋ ಭವಂತು ಎನ್ನುವ ಧ್ಯೇಯ ವಾಕ್ಯದಿಂದ ಓಲಗವನ್ನು ಕೊಟ್ಟಿದ್ದೇನೆ. ಆದರೆ ಅದೇನದು ವಿಚಾರ?
ಬೇಯಿನವರನು ಕಳುಹುತ್ತಲೇ, ಬೇಯಿನವರ ಕಳುಹುತ್ತಲೇ ಗದೆಯಿಂದ ಎನ್ನುತ್ತ ಹರಿಯೇ ಗತಿದೆಯೆನ್ನುತ್ತ ಮೋಹನರಿತ ಫಣಿಗಳ ಸಹಸ್ರ ಬರಲು, ಮೋಹನರಿತ ಫಣಿಗಳ ಸಹಸ್ರ ಬರಲು.
ದೂತನೋರ್ವ ನಾಗದೂತನು ಬಂದು ವಿಚಾರವನ್ನು ತಿಳಿಸಿದ್ದಾನೆ. ಬಂದಂತ ನಾಗದೂತನು ನೀಡಿದ ವಿಚಾರದಂತೆ ನಮ್ಮ ತಮ್ಮಂದಿರಿಗೆಲ್ಲ ಶಾಪಗ್ರಸ್ತರಾಗಿದ್ದಂತೆ. ಯಾಕೆಂತ ಹೇಳಿದರೆ ನಮ್ಮ ತಮ್ಮಂದಿರು ತಾಯಿಯಿಂದ ಶಾಪವನ್ನು ಪಡೆದಿದ್ದಾರಂತೆ. ಎಂತ ಒಂದು ಕರ್ಣ ಕಠೋರವಾದ ವಿಷಯವನ್ನು ತಿಳಿದಿದ್ದೇನೆ.
ಆಹಾ, ಏನು
ಆದರೆ ಏನು ಮಾಡುವುದು? ಇದರ ಪರಿಮಾರ್ಜನೆ ಹೇಗೆ? ಇದರ ಪರಿಮಾರ್ಜನೆ ಕೇವಲ ಶ್ರೀಹರಿಯಿಂದ ಬಿಟ್ಟರೆ ಬೇರೇನೂ ಸಾಧ್ಯವಿಲ್ಲ. ಹಾಗಾಗಿ ಶ್ರೀಹರಿಯ ಮೊರೆಯನ್ನು ಕಾಣಬೇಕು. ಆದರೆ ಅದ್ಯಾರು ಇತ್ತ ಕಡೆ ಬರುತ್ತಾ ಇದ್ದಾರೆ? ತಮ್ಮಂದಿರಲ್ವೇ? ನೋಡುವ, ಬರಲಿ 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 ಬರಲಿ.
ಫಣಿಗಳೆಲ್ಲ ಒಂದಾಗಿ ನಡೆ ತರುತ್ತ
ಮೊದಲಾಗಿ ವಂದಿಸಿಕೊಂಡಿದ್ದೇವೆ.
ಶುಭವಾಗಲಿ. ಓ ತಮ್ಮಂದಿರೇ, ಆ ದೂತನಿಂದ ವಿಚಾರವನ್ನು ತಿಳಿದುಕೊಂಡೆ.
ನಾ ಆ
ಆದರೂ ನೀವು ಬೇಸರದಿಂದ ಬರ್ತಾ ಇದ್ದೀರಿ.
ಆ
ಏನಾಯಿತು? ನಿಮ್ಮಿಂದ ಒಂದು ವಿಚಾರವನ್ನು ಕೇಳಬೇಕಲ್ವಾ?
ಅಣ್ಣ, ತಾಯಿಯ ಹೀನ ಪಂಥಕ್ಕೆ
ಆ
ಪ್ರೀತಿಯಿಂದಲೇ ತಾಯಿ ಮನ್ನಿಪ, ಪ್ರೀತಿಯಿಂದಲೇ ತಾಯಿ ಮನ್ನಿಪಳಾಳುತ್ತದಿ ಈ ಕ್ಷಣದಿ ನಿಮ್ಮಯ ಆತುರವ ಎನಗರು ಈ ಸುಖವ ಪ್ರೀತಿ ಬೇಡುವೆಯೆನ್ನುತ್ತ.
ಓ ತಮ್ಮಂದಿರೇ, ನಿಮ್ಮ ಮುಖವನ್ನು ನೋಡುವಾಗ ಬೇಸರ ಆಗ್ತಾ ಇದೆ.
ಅಣ್ಣ ಸೋತಿದ್ದೇವಣ್ಣ.
ಸೋತಿದ್ದೀರಾ?
ಆ ಇನ್ನ ಹಾಕ್ಲಿಕ್ಕಿಲ್ಲ, ಅದಕ್ಕೆ ಕೂತದ್ದು ಕೆಳಗೆ.
ಯಾವುದರಲ್ಲಿ ಸೋತಿದ್ದೀರಿ? ಓ, ಆ ವಿಚಾರವಾಗಿ, ಆ ವಿಚಾರ ಬಗ್ಗೆ ಚಿಂತೆ ಬೇಡ.
ಆ ಆ ಆ
ನೀವು ತಾಯಿಯಿಂದ ಶಾಪಗ್ರಸ್ತರಾಗಿದ್ದೀರಿ ಎನ್ನುವ ವಿಚಾರವನ್ನು ತಿಳಿದುಕೊಂಡೆ.
ಆ ಆ
ಹಾಗಾಗಿ ನಾವು ತಾಯಿಯ ಪರವಾಗಿ ನಿಲ್ಲಬೇಕು.
ಆ ಆ
ಹಾಗಾಗಿ ತಾಯಿಗೆ ನಾವು ಸಹಾಯ ಮಾಡಬೇಕು.
ಅಣ್ಣ, ಏನ್ ಮಾತಾಡ್ತಾ ಇದ್ದೀಯ?
ಆ
ಅಲ್ಲದೆ ಹೋದಲ್ಲಿ ತಾಯಿ ಹೇಳಿದಂತ ಮಾತನ್ನು ನಡೆಸಬೇಕೆ?
ಆ ಹೌದು.
ತಾಯಿಯ ಹೀನ ಪಂಥಕ್ಕೆ ಎಂದಿಗೂ ನಾವು ಜೊತೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ? ಒಬ್ಬ ರಾಜ ನೀನು ಎತ್ತರದ ಪೀಠದಲ್ಲಿ ಕುಳಿತಿದ್ದೀಯ.
ಹ್ಮ್ ಹೌದು.
ಸತ್ಯ ಧರ್ಮವನ್ನೇ ಹೇಳಬೇಕು.
ಹ್ಮ್
ಸತ್ಯ ಧರ್ಮವನ್ನ ಬಿಟ್ಟು ಬೇರೆ ಅನ್ಯ ಮಾರ್ಗದಲ್ಲಿ ನಡೆಯಬಾರದು. ರಾಜನಾದವನು ಆ ಧರ್ಮ ಮಾರ್ಗವನ್ನ ಬಿಟ್ಟು ನಡೆಯಕೂಡದು.
ಹ್ಮ್
ನೀನು ಆ ಸ್ಥಾನದಲ್ಲಿ ಕುಳಿತು ನಮ್ಮಲ್ಲಿ ಸುಳ್ಳು ಹೇಳಬೇಕು, ಅಧರ್ಮದ ದಾರಿಯಲ್ಲಿ ನಡಿಬೇಕಂತ ಹೇಳ್ತಾ ಇದ್ದೀಯ.
ತಮ್ಮ, ನೀವು ಹೇಳೋದು ತಪ್ಪು.
ಆ
ಅದು ಆ ರೀತಿಯಾಗಿ ಮಾತನಾಡಬಾರದು.
ಆ ಆ ಆ
ಯಾಕಂತ ಹೇಳಿದರೆ ನಮಗೆ ಹೆತ್ತ ತಾಯಿ ಅವಳೇ ನಮಗೆ ಹೆತ್ತ ತಾಯಿ ಅಲ್ವೇ?
ಆ ಧರ್ಮದ ಮುಂದೆ ಯಾವ ಸಂಬಂಧವೂ ಬರುವುದಿಲ್ಲ ಅಣ್ಣ.
ಅಲ್ವಾ?
ಯಾಕೆ ಗೊತ್ತಾ?
ಹ್ಮ್ ಹ್ಮ್ ಹ್ಮ್
ನಾವ್ಯಾರು? ನಾಗಕುಲದವರು. ಪ್ರಪಂಚದಲ್ಲಿ ಆರಾಧಕ ವರ್ಗದವರು ನಮ್ಮ ಪಾಲಿಗೆ ಇದ್ದಾರೆ.
ಹಾ
ಶೇಷ ಶಯನ ಎನಿಸಿಕೊಂಡವರು ಯಾರು?
ಹ್ಮ್
ನಾಗನಿಂದ. ಉರಗಭೂಷಣ ಎನಿಸಿಕೊಂಡವರು ಯಾರಿಂದ? ನಾಗನಿಂದ. ಪ್ರಪಂಚದಲ್ಲಿ ಎಲ್ಲ ಕಡೆ ನಮ್ಮನ್ನು ಆರಾಧಿಸುವ ಭಕ್ತ ವರ್ಗದವರಿದ್ದಾರೆ.
ಖಂಡಿತ.
ಹಾಗಾಗಿ ನಾವು ಸುಳ್ಳು ಹೇಳಿದ್ರೆ ನಮ್ಮ ಭಕ್ತರಿಗೆ ಮೋಸ ಮಾಡಿದ ಹಾಗಾಗುದಿಲ್ವಾ? ಹಾಗಾಗಿ ಆ ಆ ಹ್ಮ್ ಆ ಆ ಆ ಆ
ಖಂಡಿತವಾಗಿಯೂ ನೀನು ಹೇಳುವ ವಿಚಾರ ಸತ್ಯವೇ. ಆದರೆ ನಮ್ಮ ತಾಯಿ ಹುಟ್ಟಿಸಿದ ತಾಯಿ ಅಲ್ವಾ? ಅವಳು ಹುಟ್ಟಿಸಿದ ಇಲ್ಲದಿದ್ದರೆ ನಾವೀಗ ಈ ರೀತಿಯ ವಾದ ವಿವಾದ ಮಾಡ್ಲಿಕ್ಕೆ ಸಾಧ್ಯ ಉಂಟಾ? ಇಲ್ಲ ಅಲ್ವಾ?
ಆ ಆ ಆ
ಹಾಗಾಗಿ ಆ ತಾಯಿ ಹಿಡಿದ ಮಾತೇ ನಮಗೆ ಮುಖ್ಯ.
ಆ
ಹಾಗಾಗಿ ತಾಯಿಯ ಪರವಾಗಿ ನಾವು ನಿಲ್ಲಬೇಕು.
ಅಣ್ಣ, ತಕ್ಷಕ ನಾನು ಈ ಕೆಲಸವನ್ನ ಸತ್ತರು ಮಾಡುವುದಿಲ್ಲ.
ಹಾ ಹ್ಮ್ ಓ
ಧನಂಜಯ, ನಾನು ನಿನ್ನ ಸಭೆಯನ್ನ ಧಿಕ್ಕರಿಸ್ತಾ ಇದ್ದೇನೆ.
ಓಹೋ ಹೋ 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 ಬಿಳಿ ನಾಗಗಳೆಲ್ಲ ಮಾತಾಡಿಕೊಂಡು ಒಂದು ನಿರ್ಧಾರಕ್ಕೆ ಬಂದಿದ್ದೀರಿ. ಇರಲಿ, ನಮಗೆ ಕಪ್ಪು ನಾಗಗಳಿಲ್ಲವೇ? ಅವರಲ್ಲಿ ಒಂದು ವಿಚಾರವನ್ನು ಕೇಳುತ್ತೇನಂತೆ.
ಕಪ್ಪಿನ ಹಾವುಗಳು ತಪ್ಪದೆ ಹೋಗಿ, ಕಪ್ಪಿನ ಹಾವುಗಳು ತಪ್ಪದೆ ಹೋಗಿ ಮಹಾಪ್ರಸಾದವಿದು ಎನ್ನುವ, ಮಹಾಪ್ರಸಾದವಿದು ಎನ್ನುತ್ತ ಮುನ್ನಗುದರಿ. ಬಪ್ಪಾಯದ ಬಾಲ ಕೊಪ್ಪಿ ಕೂದಲಿನಂತೆ, ಬಪ್ಪಾಯದ ಬಾಲ ಕೊಪ್ಪಿ ಕೂದಲಿನಂತೆ ಇಪ್ಪುದು ನಾಳಿನಲ್ಲಿ, ಕೂದಲಿನಂತೆ ಇಪ್ಪುದು ನಾಳೆಯಲಿ. ಕಬ್ಬಿನ ಹಾವುಗಳು ತಪ್ಪದೆ ಹೋಗಿ ಮಹಾಪ್ರಸಾದ ಇದೆನೂತ, ಮಹಾಪ್ರಸಾದ ಇದು ಎನ್ನುತ್ತ.
ಓ ಕಪ್ಪು ನಾಗಗಳೇ, ಅಲ್ಲಿ ಬಿಳಿಯ ನಾಗಗಳು ಮಾತಾಡಿಕೊಂಡು ಅವರೊಂದು ವಿಚಾರಕ್ಕೆ ಬಂದಿದ್ದಾರೆ.
ಹ್ಮ್
ಅದು ಇರಲಿ, ಇದೀಗ ನೀವು ನಾವು ನಮ್ಮ ತಾಯಿಯ ಮಾತನ್ನು ಉಳಿಸಿಕೊಳ್ಳಬೇಕು.
ಹಾ.
ಹಾಗಾಗಿ ಆ ಅಶ್ವದ ಬಾಲ ಕಪ್ಪಾಗಬೇಕು. ಹಾಗಾಗಿ ನೀವೆಲ್ಲರೂ ಒಂದಾಗಿ ಹೋಗಿ ಆ ಬಾಲವನ್ನು ಕಚ್ಚಿ ಕಪ್ಪಾಗಿ ಮಾಡಿಸಬೇಕು. ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಬಹುದಾ?
ದೇವಾ, ಇಲ್ಲಿವರೆಗೆ ಧರ್ಮದ ಹಾದಿಯಲ್ಲಿ ನಡೆದವರು ನಾವಿದ್ದೇವೆ.
ಹ್ಮ್
ತಾಯಿಯಿಂದ ಶಾಪವನ್ನು ಪಡೆದವರು ನಾವಿದ್ದೇವೆ.
ಹಾ,
ಅದರಿಂದ ನಿಮ್ಮ ಬಳಿಗೆ ಬಂದಿದ್ದೇವೆ ನಾವು. ಆದರೆ ನೀವು ತಾಯಿಯ ಸಲುವಾಗಿ ಮಾತನಾಡುತ್ತಿದ್ದೀರಿ.
ಖಂಡಿತವಾಗಿಲು. ಹಾ,
ಧರ್ಮದ ದಾರಿಯಿಂದ ಅಧರ್ಮದ ದಾರಿಯೆಲ್ಲ ತುಳಿಯುವಂತ ಸಲಹೆಯನ್ನ ನೀಡಿದ್ದೀರಿ.
ಹ್ಮ್ ಹ್ಮ್
ಅರೆ ಮನಸ್ಸಿನಲ್ಲಿ ನಿಮ್ಮ ಮಾತನ್ನು ನಡೆಸಿದ್ದೇವೆ. ನೀವು ಹೇಳಿದಾಗೆ ಆಗಲಿ.
ತುಂಬಾ ಸಂತೋಷವಾಯಿತು. ಇನ್ನು ಕಾಲ ಮಾಡುವುದು ಬೇಡ, ನೇರವಾಗಿ ಅತ್ತ ಕಡೆ ನಡೆಯೋಣ.
ಹಾಗೆ ಆಗಲಿ.
ಕಥೆಯ ಮಧ್ಯದಲ್ಲಿ ರಸಭಂಗ ಉಂಟು ಮಾಡಿದ್ದಕ್ಕೆ ಕ್ಷಮೆ ಇರಲಿ. ಶ್ರೀ ಜನಾರ್ದನ ದೇವಸ್ಥಾನದ ವರ್ಧಂತ್ಯುತ್ಸವದ ಪ್ರಯುಕ್ತ ನಮ್ಮ ಮಂಡಳಿಯನ್ನು ಇಲ್ಲಿಯವರೆಗೆ ಕರೆಸಿ ನಮಗೆ ಅವಕಾಶವನ್ನು ಮಾಡಿಕೊಟ್ಟ ಆಡಳಿತ ಸರ್ವ ಮಂಡಳಿಗೂ ನಮ್ಮ ಮಂಡಳಿಯ ಪರವಾಗಿ ಧನ್ಯವಾದಗಳು. ಹಾಗೆ ಉಡುಪ ಸಹೋದರಿಗೂ ಸಹ ನಮ್ಮ ಮಂಡಳಿಯ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಶ್ರೀ ನಾಗಬ್ರಹ್ಮ ಯಕ್ಷಗಾನ ಕಲಾಮಂಡಳಿ ನಿಮ್ಮ ಊರಿನ ಸಂಸ್ಥೆಯಾಗಿದ್ದು, ನಿಮ್ಮಲ್ಲಿ ಯಾವುದೇ ಶುಭ ಸಮಾರಂಭ ಇಲ್ಲ ಚೌತಿ ನವರಾತ್ರಿಗೆ ಕಾರ್ಯಕ್ರಮ ಬೇಕಾದಲ್ಲಿ ನಮ್ಮ ಮಂಡಳಿಯನ್ನು ಸಂಪರ್ಕಿಸಬಹುದು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಸರ್ವರಿಗೂ ವಂದನೆಗಳು. ಯಕ್ಷಗಾನಂ ಗೆಲ್ಲಿಯೇ, ಯಕ್ಷಗಾನಂ ಬಾಳಿ.
ನಡೆದರು ದೋಷದಲ್ಲಿ ವಿನತಿಯೊಡನೆ ಬೇಡಿದಳು, ವಿನತಿಯೊಡನೆ ಬೇಡಿದಳು ತೋಷದಿ. ಆ ಆ ನೋಡು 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 ನೋಡೆ ವಿನತಿ ಗಗನ ಮಾರ್ಗದಿ. ಆ ನೋಡು ವಿನತಿ ನೋಡು ವಿನತಿ ನೋಡು ವಿನತಿ ಗಗನ ಮಾರ್ಗದಿ. ನೋಡು ವಿನತಿ ನೋಡು ನೋಡು ವಿನತಿ ಗಗನ ಮಾರ್ಗದಿ. ದಿವ್ಯಾಶ್ವಬಾಲ ಕೂಡಿರುವುದು ಕರಿಯ ವರ್ಣದಿ. ದಿವ್ಯಾಶ್ವಬಾಲ ದಿವ್ಯಾಶ್ವ ದಿವ್ಯಾಶ್ವಬಾಲ ಕೂಡಿರುವುದು ಕರಿಯ ವರ್ಣದಿ. ನೋಡು ಗಗನ ಮಾರ್ಗದಿ ಕರಿಯ ವರ್ಣದಿ. ನೋಡು ವಿನತೆ ಗಗನ ಮಾರ್ಗದಿ.
ದಿವ್ಯಾಶ್ವಬಾಲ ಕೂಡಿರುವುದು ಕರಿಯ ವರ್ಣದಿ. ದಿವ್ಯಾಶ್ವಬಾಲ ಕೂಡಿರುವುದು ಕರಿಯ ವರ್ಣದಿ. ಆ ಆ ದಿವ್ಯಾಶ್ವಬಾಲ ಕೂಡಿರುವುದು ಕರಿಯ ವರ್ಣದಿ. ಆಡಿದ ಬಿರು ನುಡಿಯ ನಿನ್ನೆ ಮಾಡಿ ಬಂದ ಮೋಹದೊಳಗೆ. ಆಡಿ ಬಿರು ನುಡಿಯ ನಿನ್ನೆ ಮಾಡಿ ಬಂದವ ಮೋಹ, ಮೋಹಗಾಢ ಗರ್ವದಲ್ಲಿ ಹೋಯ್ತು. ನಿನ್ನ ಗಾಢ ಗರ್ವ ಎಲ್ಲಿ ಹೋಯ್ತು? ಬಾಡಿದೇಕೆ ವದನವಿನಿತು, ಬಾಡಿದೇಕೆ ವದನವಿನಿತು? ಗಾಢ ಗರ್ವದಲ್ಲಿ ಹೋಯ್ತು, ಬಾಡಿದೇಕೆ ವದನ ಎನಿತೋ? ಆಯ್ ಆಯ್ ಆಯ್. ದೀಂ ದಿನದ ದಿತ್ತ ದೀಂ ದೀಂ ದಿತ್ತೈ ದಿನ್ನದಾಂಗ ದಿನ್ನ ದೀಂ ದಿನ್ನದ ದೀಂ ದೀಂ ದಿತ್ತೈ ದೀಂ ದೀಂ ದಿತ್ತೈ ದೀಂ ದೀಂ ದಿತ್ತ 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 ದೀಂ ದೀಂ ದದ. ನೋಡು ಬಿನತಿ ಗಗನ ಮಾರ್ಗದಿ, ದಿವ್ಯಾಶ್ವಬಾಲ ಕೂಡಿರುವುದು ವರ್ಣದಿ ದಿವ್ಯಾಶ್ವಬಾಲಗೂಡಿರುವುದು ಕರಿಯ ವರ್ಣದಿ.
ಏನ್ ಹೇಳ್ತಿ?
ನೋಡಿ ಗಗನ ನೋಡಿ, ನೋಡಿ ಗಗನ.
ನೋಡೆ. ನೋಡೆ ನೋಡೆ.
ಆ ಆ ನೋಡು ವಿನತಿ ಗಗನ ಮಾರ್ಗದಿ ದಿವ್ಯಾಶ್ವಬಾಲಗೂಡಿರುವುದು ಕರಿಯ ವರ್ಣದಿ, ಕರಿಯ ವರ್ಣದಿ.
ವಿನತೆ, ನೋಡೆ ಇಲ್ಲಿ.
ಏನಕ್ಕ ಎಲ್ಲಿ ನೋಡ್ಬೇಕು ಹೇಳು?
ನೋಡುವುದಕ್ಕಿಂತ ಮುಂಚೆ ತಡಿ, ನೋಡುವುದಕ್ಕಿಂತ ತಡಿ
ನಿನ್ನೆದೊಂದು ರಗಳೆ ಮಾರ್ರೆ. ನಿನ್ನೆ ಬಂದು ನೋಡು ನೋಡು ನೋಡು, ಇವತ್ತು ಬಂದು ನೋಡು ನೋಡು, ಏನ್ ನೋಡ್ಲಿಕ್ಕುಂಟು?
ತಡಿ, ನೋಡುವುದಕ್ಕಿಂತ ಮುಂಚೆ ಇದೊಂದು ಸರಿ ಮಾಡು ನೋಡುವ.
ನಾನೇ ಸರಿ ಮಾಡ್ಬೇಕಾ?
ನೀನೇ ಸರಿ ಮಾಡು.
ಇಲ್ಲಿ ನಿನ್ನೆಲ್ಲ ಮಾಡ್ಕೊಳ್ಲಿಕ್ಕೆ ಆಗುದಿಲ್ಲ, ಮತ್ತೆ ನಿನ್ನದು ಬೇಡವಾದ ಪಂತ ನಿನ್ನದು ಅಲ್ವಾ?
ನೀನ್ ನನ್ನ ತಂಗಿ ಅಲ್ವಾ, ನೀನ್ ಸರಿ ಮಾಡ್ಬೇಕು ಅಲ್ವಾ?
ಹಾ, ಹ್ಮ್, ನೋಡ್ತಾ ಇದ್ದೇನೆ, ಹೇಳು.
ನೋಡೆ, ಗಗನವನ್ನ ಒಮ್ಮೆ ನೋಡು.
ಅಲ್ಲ, ಹಾ, ಪಂತ
ಅಲ್ಲ ಹೋದ್ರೆ ನಿನ್ನೆ ನಾವು ಮಾಡಿದ್ದು ಪಂತ ನೆನಪುಂಟಲ್ಲ?
ನನಗ್ ನೆನಪುಂಟಪ್ಪ.
ದೇವಹಯ, ಬಾಲಬಣ್ಣ ಕಪ್ಪು, ನಾನು ಪಂತ ಮಾಡಿದ್ದು.
ಹ್ಮ್, ಬಾಲದ ಬಣ್ಣ ಬಿಳಿ. ಹೇಗೆ ಆಗಲಿಯಪ್ಪ, ನೀ ಹೇಳೀಗ
ಈಗ ಬಂದಿದೆ ಪರೀಕ್ಷೆ, ಪರೀಕ್ಷೆ, ಪರೀಕ್ಷೆ ಬಂದಿದೆ.
ಫಲಿತಾಂಶ ಬರಲಿ,
ಫಲಿತಾಂಶವೂ ಬರ್ತದೆ.
ಆಮೇಲೆ ಗೊತ್ತಾಗ್ತದೆ ಏನು ಅಂತ.
ನೀನು ಹೇಳಿದ್ದೇನು ಬಿಳಿ ಎನ್ನುವುದಾಗಿ ವಾದಿಸ್ತೇನೆ, ನಾನು ಹೇಳಿದ್ದು ಕಪ್ಪು ಎನ್ನುವುದಾಗಿ ಸಾಧಿಸ್ತೇನೆ ಅಲ್ವಾ?
ಹಾ, ಹೌದು. ಹ್ಮ್
ನೋಡಿ, ಈ ಸಮಯದಲ್ಲಿ ಆ ಮೆರವಣಿಗೆ ಎನ್ನುವುದು ಮರಳಿ ಬರ್ತಾ ಇದೆ.
ಹ್ಮ್, ಅಲ್ಲ, ನಾನು ಯಾಕೆ ನೋಡ್ಬೇಕು?
ಒಮ್ಮೆ ನೋಡು. ಅಯ್ಯೋ, ನಿನಗೆ ವಿಶ್ವಾಸ ಇರುವುದಲ್ಲ, ಕಣ್ಣಲ್ಲೊಮ್ಮೆ ನೋಡ್ಬೇಕು.
ನನಗೆ ವಿಶ್ವಾಸ ಉಂಟು. ಆ ಬಾಲದ ಬಣ್ಣ ಎನ್ನುವುದು ಬಿಳಿ ಎನ್ನುವಾಗ ನನಗೆ ವಿಶ್ವಾಸ ಉಂಟು, ನೀನ್ ನೋಡಿ ಹೇಳು.
ನನಗೂ ವಿಶ್ವಾಸ ಇದ್ದೇ ಹೇಳಿದ್ದು ಅದು ಕಪ್ಪು ಎನ್ನುವುದಾಗಿ.
ಕಪ್ಪೇನು ಹಾಗೆ ಮತ್ತೆ ನಾನು ನೋಡ್ಬೇಕಾ ಹಾಗಾದ್ರೆ?
ಹೆಚ್ಚು ಮಾತಾಡ್ಬೇಡ, ನೋಡೆ ಅಲ್ಲಿ ನೋಡು. ಬಣ್ಣ ಯಾವುದು? ಬಣ್ಣ ಯಾವುದು? ಬಾಲದ ಬಣ್ಣ ಯಾವುದು ಹೇಳೆ? ಯಾವುದು ಬಣ್ಣ ಯಾವುದು? ಜೋರಾಗಿ ಹೇಳು. ನಿನ್ನ ನಿನ್ನ ಸ್ವರ ಎಲ್ಲಿ ಹೋಯ್ತು? ನಿನ್ನ ಹೇಳಿದ್ಯಲ್ಲ, ವಾದಿಸ್ತೇನೆ ವಾದಿಸ್ತೇನೆ ವಾದಿಸ್ತೇನೆ, ಬಿಳಿ ಎನ್ನುವುದಾಗಿ ವಾದಿಸ್ತೇನೆ ಅಂತ ಹೇಳಿದ್ಯಲ್ಲ, ಈಗ ಹೇಳು ಯಾವ ಬಣ್ಣ?
ಅಲ್ಲ, ನನ್ನ ಸರಿಯಾಗಿದೆ.
ಯಾವ ಬಣ್ಣ? ಯಾವ ಬಣ್ಣ ಅದು ನೋಡಿ ಹೇಳಿ.
ಅಮ್ಮ, ಹೊಡಿಬೇಡ.
ಯಾವ ಬಣ್ಣ? ಹಾ, ಬಿಳಿಯ ಬಿಳಿಯ ಬಣ್ಣವದು? ಕಪ್ಪು ಬಣ್ಣ. ಕಪ್ಪು ಬಣ್ಣ ಅಂದ್ರೆ ಪಂಥದಲ್ಲಿ ನಾನು ಗೆದ್ದಿದ್ದೇನೆ. ಆದ್ದರಿಂದ
ನಾನೆಂದ ತೆರದಿ ನೀ ಹೊತ್ತು ತಿರುಗುವುದೆಲ್ಲ ದೂರುಗಳ,
ಎಲ್ಲ ದೂರುಗಳು.
ನಾನೆಂದ ತೆರದಿ ನೀ ಹೊತ್ತು ತಿರುಗುವುದೆಲ್ಲ ದೂರುಗಳ, ಶಾಂತನೆಯ
ಆ, ಚಾಕರಿಯನೆಸಾಗಿ
ಮನೆ ಕೆಲಸವ ಸಾನು ರಾಗದೊಳೆಸಗಿ,
ಕೆಲಸವನ್ನು
ಸಾನು ರಾಗದೊಳೆಸಗಿ ಬೋಳೆನಲು ಮರು ಮಾತನಾಡತಿ ದಯವಿಟ್ಟು.
ಏನೇ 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 ಅಕ್ಕನಿಗೆ ಎದುರು ಮಾಡಿದ ಮಾತನಾಡಿದ್ರೆ ಏನಾಗ್ತದೆ ಅಂತ ಗೊತ್ತಾಯ್ತಲ್ಲ? ಗೊತ್ತಾಯ್ತಲ್ಲ? ಪಂಥದಲ್ಲಿ ಸೋತಿದ್ದೀಯೋ, ಪಂಥದಲ್ಲಿ ಸೋತಿದ್ದೀಯೋ. ಮಾಡಿದ ಪಂಥದ ಪ್ರಕಾರ ನೀನು ನನ್ನ ದಾಸಿ ಆಗಬೇಕು. ಇವತ್ತಿನಿಂದ ನೀನು ನನ್ನ ದಾಸಿ, ಆಯ್ತಾ? ಅಷ್ಟು ಮಾತ್ರ ಅಲ್ಲ, ನೀನು ಮಾಡುವ ಕೆಲಸ ಏನು?
ಏನು?
ನನ್ನ ಮಕ್ಕಳಿದ್ದಾರಲ್ಲ, ಒಂದು ಸಾವಿರ ಮಂದಿ ಮಕ್ಕಳು, ಅವರನ್ನು ಹೊತ್ತು ತಿರುಗಬೇಕು.
ಅಯ್ಯೋ, ಒಂದೆರಡು ಮಕ್ಕಳಾದ್ರೂ ನಾನು ನೋಡ್ತೇನೆ, ಒಂದು ಸಾವಿರ ನನ್ನ ಕೈಯಲ್ಲಿ ಆಗುದಿಲ್ಲ.
ಹಾ,
ಅಮ್ಮ,
ನೀನೀಗ ನನ್ನ ದಾಸಿ, ನಾನು ಹೇಳಿದ್ದನ್ನು ನೀನು ಕೇಳಬೇಕು.
ಹಾಗಂತ ನಿನಗೆ ಒಂದು ಸಾವಿರ ಮಕ್ಕಳನ್ನು ಇರ್ಲಿಕ್ಕೆ ಯಾರು ಹೇಳಿದ್ರು?
ಹೆರ್ಲಿಕ್ಕೆ ಹೇಳಿದ್ದಲ್ಲ, ಹೊರ್ಲಿಕ್ಕೆ ಹೇಳಿದ್ದು ನಾನು.
ಅದು ನಾನು ಹೇಗೆ ನಾನು ಅದೇ ಹೇಳಿದ್ದು.
ಹೆತ್ತದ್ದು ನಾನು, ಹೊರ್ಲಿ ಹೊರಬೇಕು ನೀನು. ಒಂದು ಸಾವಿರ ಮಕ್ಕಳನ್ನ ನೀನು ಹೊರಬೇಕು. ಅವರಿಗೆ ಹಸಿವು ತ್ರಷೆ ಆದಾಗ ನೀನೇ ನೀನೇ ನೋಡಿಕೊಳ್ಬೇಕು. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಅಷ್ಟು ಮಾತ್ರ ಅಲ್ಲ, ಕಸ ಗುಡಿಸಬೇಕು, ನೆಲ ಒಡಿಸ್ ಒರೆಸಬೇಕು, ನನ್ನ ಬಟ್ಟೆಯನ್ನು ಮಡಿ ಮಾಡಬೇಕು. ಗೊತ್ತಾಯ್ತಾ? ಅಷ್ಟು ಮಾತ್ರ ಅಲ್ವೇ, ನನಗೆ ಬಿಸಿ ನೀರೇ ಬೇಕು ಸ್ನಾನ ಮಾಡಿ. ಒಂದಲ್ಲ ಎರಡು ಹಂಡೆ ಬಿಸಿ ನೀರು ಬೇಕು.
ಒಂದು ನಿಮಿಷ ಆಗುದಿಲ್ವ?
ನನ್ನ ಈ ದೇಹಕ್ಕೆ ಸಾಲುವುದಿಲ್ಲ ಒಂದು ಹಂಡೆ.
ಅನುಮಾನ ಆಯ್ತು, ಆದ್ರೂ ಹೇಳು.
ಏನು ನನ್ನನ್ನು ಅಣಕಿಸ್ತಾ ಇದ್ದಾಳೆ?
ಇಲ್ಲ ಅಕ್ಕ, ನಾನೇನು ಮಾಡ್ಲಿಲ್ಲ.
ಅರ್ಥ ಆಯ್ತಾ?
ಹಾ,
ನನ್ನ ದಾಸ್ಯತ್ವವನ್ನ ನೀನು ಒಪ್ಪಿಕೊಳ್ಳಬೇಕು. ಅಷ್ಟು ಮಾತ್ರ ಅಲ್ಲ, ಏನೇ ಇದು? ಏನೇ ಹೊಸತೇನೆ?
ತಿನ್ನೋದು ತಿನ್ನೋದು
ಹ? ಹೊಸತ? ನನಗೂ ಒಂದು ಮಾಡಿಸಿಕೊಳ್ಬೇಕು. ಎಷ್ಟು ಇದ್ರ ಬೆಲೆ ಎಷ್ಟು?
ನಿಮಗೂ ಮಾಡಿಸಿ ಹಾಕಿದ್ದಾರೆ.
ಅಲ್ಲ, ನನ್ಗಿದು ಬೇಕು.
ಇದೆಂತ ಏನಕ್ಕ?
ಏಯ್, ಅದಲ್ಲ ನಾನು ಹೇಳಿದ್ದು.
ಹ್ಮ್,
ಇದನ್ನ ನೀನು ತೊಟ್ಕೊಳ್ಬಾರ್ದು.
ಆಭರಣಗಳನ್ನು ತೊಡ್ಕೊಳ್ತೇನೆ.
ಆಭರಣ ನೀನು ತೊಟ್ಟುಕೊಳ್ಬಾರ್ದು. ನನ್ನ ದಾಸಿ ನೀನು.
ನನ್ನ ಆಭರಣ ಎಂತ
ಆಭರಣವನ್ನು ಬಿಚ್ಚಬೇಕು.
ಆಮೇಲೆ
ದಾಸಿಯಾದವಳು ಆಭರಣವನ್ನು ತೊಟ್ಟುಕೊಳ್ಳಬಾರ್ದು. ಅಷ್ಟು ಮಾತ್ರ ಅಲ್ಲ, ಸೀರೆ ಬಿಚ್ಚೆ, ಸೀರೆ ಬಿಚ್ಚೆ, ಸೀರೆ ಬಿಚ್ಚೆ.
ಏನಕ್ಕ ಇದು? ನೀನೊಬ್ಬಳು ಹೆಣ್ಣಾಗಿ ಹೀಗೆ ಹೇಳುವುದು?
ಅಲ್ವೇ, ಇಲ್ಲಿ ಬಾರೆ. ನೀನು ಉಟ್ಟಿರುವಂತ ಬಟ್ಟೆ ಯಾವುದು?
ಮತ್ತೆ
ಬಟ್ಟೆ ಪೀತಾಂಬರ. ಬಟ್ಟೆ ಸೀರೆಯನ್ನು ನೀನು ಉಡಬಾರ್ದು, ಉಡಬಾರ್ದು.
ಮತ್ತೆ
ದಾಸಿಯರು ಯಾವ ಬಟ್ಟೆಯನ್ನು ಉಡಬೇಕು ಅಂತ ಬಟ್ಟೆಯನ್ನು ಉಡಬೇಕು. ಅರ್ಥ ಆಯ್ತಲ್ಲ? ಇಂದಿನಿಂದ ನೀನು ನನ್ನ ದಾಸಿ, ನಾನು ಹೇಳಿದ್ದನ್ನ ಮಾಡತಕ್ಕದ್ದು. ಅರ್ಥ ಆಯ್ತಲ್ಲ?
ಆ ಹರಿಯೇ ಮಾರಮಣನೆ ಬರಿದೇ ಬಂದವ ಮಾಡಿ, ಹರಿಯೇ ಮಾರಮಣನೆ ಬರಿಯೇ ಬಂತವ ಮಾಡಿ, ನಿರತಗತ್ತುವಿನ ಸೇವೆಯಲಿ ಇರುವ ಹಾಗಾಯಿತು.
ಅರುಣನ ಶಾಪವು ಸರಿಯೇ ತುಮ್ನೆನಗೈವೆ ಹರಿ.
ಅಮ್ಮ ಬ್ರಹ್ಮಣನೇ, ಇದೆಂತ ಶಿಕ್ಷೆ ಬಂದೊದಗಿತಪ್ಪ ನನಗೆ, ಇದೆಂತ ಶಿಕ್ಷೆ ಬಂದೊದಗಿತು. ಇಲ್ಲವಂತಾದ್ರೆ ನಾನು ತಿಳಿದ ಹಾಗೆ ದೇವಹಾಯದ ಬಣ್ಣ ಎನ್ನುವಂಥದ್ದು ಬಿಳಿ ಎನ್ನುವ ಶ್ವೇತವರ್ಣ ಆಗಿದ್ದು ಎನ್ನುವ ಹಾಗೆ. ಆದ್ರೆ ಇಂದು ನೋಡ್ತೇನೆ, ಆದ್ರೆ ಕೇಶದ ಭಾಗ ಬಣ್ಣ ಎನ್ನುವಂಥದ್ದು ಕಪ್ಪಾಗಿ ಹೋಯ್ತಲ್ಲ ದೇವ. ಇದೇನಾಯ್ತು ಈಗ? ಮಂತ್ರವನ್ನು ಮಾಡಿಕೊಂಡಂತೆ ಅವಳ ದಾಸಿತ್ವದಲ್ಲಿ ನಾನು ಒಳಗಾಗಬೇಕಾಯ್ತು. ಇದು ನನ್ನ ತಪ್ಪು ಅಥವಾ ವಿಧಿಯ ತಪ್ಪು, ನನಗೇನು ಅರಿವಾಗ್ತಾ ಇಲ್ಲ. ಹಾ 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 ಹಿಂದೆ ನನ್ನ ಮಗನಾದಂತ ಅರುಣನಾಡಿದಂತ ಮಾತು, ಮನನೊಂದು ಆಡಿದಂತ ಮಾತು, ಮುಂದೊಂದು ದಿನದಲ್ಲಿ ನೀನು ಕುದುರೆಯ ದಾಸಿ ಆಗ್ತೀಯ ಎನ್ನುವ ಹಾಗೆ. ಅದೇ ಕಾಲ ಈಗ ಸನ್ನಿಹಿತ ಆಯ್ತು. ದೇವಾ, ಇನ್ನು ನನ್ನ ರಕ್ಷಣೆ ಹೊಣೆ ನಿನಗೆ ದೇವ, ರಕ್ಷಣೆ ಹೊಣೆ ನಿನಗೆ.
ಆ ಆ.